ಜೈ ಶ್ರೀಕೃಷ್ಣ. ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಾಮಗೆ ನಾನು ಪಂಚೀಕರಣದಲ್ಲಿ ಅಂದರೆ ಸೃಷ್ಟಿ ಪ್ರಕರಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ತಯಾರಾಗಿದ್ದೀರಾ? ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಗಿರಿಜಾ ಮಧುಭಾವಿ ಅಂತ. ನಾವು ಯಲಹಂಕದ ಫೋರ್ತ್ ಫೇಸ್ನಲ್ಲಿ ಇರ್ತೀವಿ.
ಗಿರಿಜಾ ಮಧುಭಾವಿ, ಓಕೆ ರೀ.
ಮಧುಭಾವಿ.
ತಮಗೆ ನಾನು ಪಂಚೀಕರಣದಲ್ಲಿ ಪ್ರಶ್ನೆಯನ್ನು ಕೇಳ್ತೇನೆ. ಪರಬ್ರಹ್ಮನಿಗೆ ರಾತ್ರಿಯ ಮಾನ ಎಷ್ಟಿರುತ್ತದೆ? ಪರಬ್ರಹ್ಮನಿಗೆ ರಾತ್ರಿಯ ಮಾನ ಎಷ್ಟಿರುತ್ತದೆ?
ಬ್ರಹ್ಮನ ಆಯುಷ್ಮಾನದ 100 ವರ್ಷಗಳ ಕಾಲ ಇರುತ್ತೆ.
ಬ್ರಹ್ಮನ ಆಯುರ್ಮಾನದ 100 ವರ್ಷಗಳಷ್ಟು ಕಾಲ ಪರಬ್ರಹ್ಮನಿಗೆ ರಾತ್ರಿ ಎನಿಸುತ್ತದೆ ಅಲ್ವಾ? ಸರಿಯಾದ ಉತ್ತರ. ರಾತ್ರಿಯ ಮಾನ ಅಂತ ಕೇಳ್ಯಾರಲ್ವಾ, ಅದಕ್ಕೆ ರಾತ್ರಿ ಅಂತ. ಓಕೆ, ಮುಂದಿನ ಪ್ರಶ್ನೆ ತಮಗೆ. ರಜೋತಮ ಬಿಂದುವು ಹೇಗೆ ಉಂಟಾಗುವುದು? ರಜೋತಮ ಬಿಂದುವು ಹೇಗೆ ಉಂಟಾಗುವುದು?
ರಜೋತಮ ಬಿಂದುವಿನಲ್ಲಿ ತಮದ ಬಿಂದು ಸೇರಿದಾಗ, ಒಂದು ಬಿಂದು ಸೇರಿದಾಗ ರಜೋತಮ ಉಂಟಾಗುತ್ತದೆ.
ಜೋರಾಗಿ. ಜೋರಾಗಿ ಸ್ವಲ್ಪ.
ರಜೋತಮ ಇದು ಉಂಟಾಗುತ್ತದೆ.
ಹೇಗೆ ಹೇಳಿ, ಇನ್ನೊಂದ್ಸಲ ಹೇಳ್ಬಿಡ್ತೀರಾ?
ರಜೋತಮ ಬಿಂದುವಿನಲ್ಲಿ ತಮಸಮದ ಬಿಂದು ಸೇರಿದಾಗ, ಒಂದು ಬಿಂದು ಸೇರಿದಾಗ ರಜೋತಮ ಬಿಂದು ಉಂಟಾಗುತ್ತದೆ.
ಒಂದು ರಜ ಬಿಂದುವಿಗೆ ಒಂದು ತಮ ಬಿಂದು ಸೇರಿದರೆ ಅಷ್ಟೇ.
ತಮ ಬಿಂದು ಸೇರಿದರೆ ರಜೋತಮ ಬಿಂದು ಉಂಟಾಗುತ್ತದೆ.
ಏನಾಗುತ್ತೆ? ಉಂಟಾಗುತ್ತೆ. ಸರಿಯಾದ ಉತ್ತರ. ಅದಕ್ಕೆ ಏನಂತಾರೆ? ರಜೋತಮ ಬಿಂದು ಅಂತ ಕರೀತಾರೆ ಅಷ್ಟೇ. ಇನ್ನು ಮೂರನೇ ಪ್ರಶ್ನೆ ತಮಗೆ. ಮೇರು ಪರ್ವತವು ತನ್ನ ಬುಡದಲ್ಲಿ ಭೂಮಿಗೆ ಅಂಟಿಕೊಂಡಂತೆ ಮಂಡಲಾಕಾರದಲ್ಲಿ ಎಷ್ಟು ಯೋಜನ ಸುತ್ತಳತೆಯನ್ನು ಹೊಂದಿರುತ್ತದೆ? ಮೇರು ಪರ್ವತದ ತನ್ನ ಬುಡದಲ್ಲಿ ಭೂಮಿಗೆ ಅಂಟಿಕೊಂಡಂತೆ ಮಂಡಲಾಕಾರದಲ್ಲಿ ಎಷ್ಟು ಯೋಜನ ಸುತ್ತಳತೆಯನ್ನು ಹೊಂದಿರುತ್ತದೆ?
48,000 ಯೋಜನೆ ಇರುತ್ತದೆ.
48
ಮಂಡಲಾಕಾರ 48,000
ಸಾವಿರ ಯೋಜನ.
ಇದರ ಪ್ರಕಾರ
ಸುತ್ತಳತೆಯನ್ನು ಹೊಂದಿರೋ. ಸರಿಯಾದ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ ತಮಗೆ. ಹೋಗ್ಲಾ ಅಥವಾ ತಾವೇನಾರು ಹೇಳೋದಿದೆನಾ? ಈಗ ಏನಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ರಥೋತ್ಸವ ಯಾಕಂತೀವಿ ಅಂತ ಒಂದು ಸಿಂಪಲ್ ಆಗಿ ನಿಮಗೆ ಏನು ಅನಿಸುತ್ತೆ ಹೇಳಿ.
ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಕ್ಚುಲಿ ಇದೆಲ್ಲ ನಾವು ಇದು ಮಾಡಿದ್ದು ನಮ್ಮ ಮಂಡಳಿ ಇದರಿಂದ, ನಾಗವೇಣಿಯವರೆಲ್ಲ ನಮ್ಮ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಇದರಿಂದ. ಅವರ ಇದರಲ್ಲಿನೇ ನಾವು ಎಲ್ಲ ಹರಿಕಥಾಮೃತಸಾರ ಇದನ್ನ ಎಲ್ಲಾನು ಪಾರಾಯಣ ಮಾಡ್ತಾ ಇದ್ದೀವಿ.
ಕಲಿತಾ ಇದ್ದೀವಿ. ಅದಾಯ್ತು. ಅದು ನಿಮ್ಮ ಒಂದು ಇದಾಯ್ತು. ಇದು ರಥ ಎಲ್ಲ ಪಂಚೀಕರಣ ಕೂಡ ರಸಪ್ರಶ್ನೆ ರಥೋತ್ಸವ. ಯಾಕೆ ರಥೋತ್ಸವ ಏನಾರ?
ಅದ್ರ ಬಗ್ಗೆ ಅಷ್ಟೊಂದು ಇದು ಇಲ್ಲ.
ರಥೋತ್ಸವ ಅಂದರೆ ಏನಂದ್ರೆ ಒಂದು ಕಡೆ ನಿಲ್ಲಲ್ಲ, ಹೋಗ್ತಾ ಇರತ್ತೆ ಅಲ್ವಾ? ಈಗ ದೇವಸ್ಥಾನದಿಂದ ಆಗಲಿ ಹೊರಟಿತು ಅಂದರೆ ಎಲ್ಲರ ಮನೇಲಿ ಸ್ವಲ್ಪ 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 ನಿಂತು ಹೋಗುತ್ತೆ. ಆಮೇಲೆ ಯಾರೇ ಆಗಿರಲಿ, ಈ ತೇರು ಬಂದಿದೆ ರೀ ಅಂತ ಹೋಗ್ತಾರೆ. ಹಾಗೆ ಎಲ್ಲರೂ ಭಾಗವಹಿಸಲಿ ಅಂತ ಹೇಳಿ ಇದಕ್ಕೆ ಒಂದು ರಥೋತ್ಸವ, ಎಲ್ಲರೂ ಬನ್ರಿ ಅಂತ ಹೇಳಿ ನಾವು ಅದನ್ನ ರಥೋತ್ಸವ ಅಂತ ಇಟ್ಟರು. ಹೇಗನ್ನಿಸ್ತು ನಿಮಗೆ?
ತುಂಬಾ ಚೆನ್ನಾಗಿದೆ.
ಪರವಾಗಿಲ್ವಾ? <laughs> Okay okay. ಆಮೇಲೆ ಇನ್ನ ನಾಲ್ಕನೇ ಪ್ರಶ್ನೆ ತಮಗೆ. ಮೂಲ ಪ್ರಕೃತಿಯ ರಜೋ ರಾಶಿಗೆ ಲಕ್ಷ್ಮೀ ದೇವಿಯ ಯಾವ ರೂಪವು ಅಭಿಮಾನಿಯಾಗಿರುತ್ತದೆ? ಮೂಲ ಪ್ರಕೃತಿಯ ರಜೋ ರಾಶಿಗೆ ಲಕ್ಷ್ಮೀ ದೇವಿಯ ಯಾವ ರೂಪವು ಅಭಿಮಾನಿಯಾಗಿರುತ್ತದೆ?
ಭೂದೇವಿ.
ಭೂದೇವಿಯರು, ಭೂದೇವಿಯರು ಅಲ್ವಾ? ಸರಿಯಾದ ಉತ್ತರ. ದ್ರೌಪದಿ ಮೋರೆ ಕೇಳ್ ಆಪದ್ ಬಾಂಧವ, ದ್ರೌಪದಿ ಮೋರೆ ಕೇಳ್ ಆಪದ್ ಬಾಂಧವ, ನೀ ಪೊರೆದೆಮ್ಮರ ಮಾಪತಿ ನಿರುತ, ದಯವಾಗೋ ದಯವಾಗೋ ಆಗೋ, ದಯವಾಗೋ ದಯವಾಗೋ. ಶ್ರೀದೇವಿ ಭೂದೇವಿ ಎರಡು ಇದರಿಂದ ಪರಮಾತ್ಮನ ಸೇವೆಯನ್ನು ಲಕ್ಷ್ಮೀದೇವಿ ಮಾಡ್ತಾ ಇದ್ದಾಳೆ. ಭೂದೇವಿ ಅಂತೂ ಎಷ್ಟು ಜನರ ಒಂದು ಈ ಒಳ್ಳೆ ಇದು ಇದ್ದವರು, ಸಾತ್ವಿಕ ಜನ, ಅದು ಇದು ಎಲ್ಲ ಥರದ್ದು ಮಿಶ್ರ ಜನಗಳು ಇರ್ತಾರೆ. ಆ ಪಾಪ ಕಾರ್ಯಗಳು ಅದು ಇದು ಇಷ್ಟ ಆಗುತ್ತಲ್ಲ, ಅದೆಲ್ಲ ಭಾರ ಹೆಂಗಪ್ಪ ಹೊರಲಿ ಅಂತ ಕೇಳಿದಾಗ ನಾನಿದ್ದೀನಿ ನೋಡ್ತೀನಿ ಅಂತ ಹೇಳಿ ಅಭಯವನ್ನು ಕೊಟ್ಟ ಪರಮಾತ್ಮ. ಮತ್ತು ಗಂಗೆದು ಅದನ್ನೇ ಕೇಳ್ತೀವಲ್ಲ, ಏನಂತಂದ್ರೆ ಇಷ್ಟು ಪಾಪಾತ್ಮರು ಅವ್ರು ಇವ್ರು ಎಲ್ಲರೂ ಬಂದು ಸ್ನಾನ ಮಾಡ್ತಾರೆ, ಹೇಗಪ್ಪ ಇದು ಮೊನ್ನೆ ಇದು ಕುಂಭಮೇಳ ಆಯ್ತಲ್ಲ, ಎಲ್ಲ ಕೋಟಿ ಕೋಟಿ ಜನಗಳು ಸ್ನಾನ ಮಾಡಿದ್ರು, ಹಾಗಾದ್ರೆ ಆ ಕಲ್ಮಶವನ್ನು ನಾನು ಹೆಂಗೆ ತೊಳ್ಕೊಳ್ಳಿ ಅಂದರೆ ಪರಮಾತ್ಮನ ಒಂದು ಈ ಸ್ಮರಣೆ ಮತ್ತು ದೊಡ್ಡ ದೊಡ್ಡ ಯೋಗಿಗಳು ಹೋಗ್ತಾರಂತೆ. ಆ ಯೋಗಿಗಳು ಸ್ನಾನ ಮಾಡಿದಾಗ ಏನಾಗುತ್ತೆ, ಪಾವಿತ್ರ್ಯತೆ ಬರುತ್ತಂತೆ, ಅದರಿಂದ ನಿನಗೆ ಇದಾಗತ್ತೆ ಅಂತ ಹೇಳ್ತಾರೆ. ಇನ್ನು ಕೊನೆಯ ಪ್ರಶ್ನೆಗೆ ಹೋಗ್ಬಿಡೋಣ. ಚಕ್ಷುರಭಿಮಾನಿ ಸೂರ್ಯನ ಲಯಕ್ರಮ ಹೇಳಿರಿ. ಚಕ್ಷುರಭಿಮಾನಿ ಸೂರ್ಯನ ಲಯಕ್ರಮ ಹೇಳಿರಿ.
ಸೂರ್ಯನ ಲಯಕ್ರಮ, ಸೂರ್ಯನ ಲಯಕ್ರಮ
ಹೇಳಿ, ಜ್ಞಾಪಕ ಆದ್ರೆ ಹೇಳ್ರಿ, ಇಲ್ಲಿಲ್ಲ ಅಂದ್ರೆ ಹರೇ ಶ್ರೀನಿವಾಸನ.
ಹರೇ ಶ್ರೀನಿವಾಸ.
ಇದು ಸ್ವಲ್ಪ ಇದು ಬರುತ್ತೆ ಯಾವ್ದಂದ್ರೆ ಪಂಚೀಕರಣದಲ್ಲಿ, ಯಾಕಂದ್ರೆ ಎಲ್ಲಿ ಬಂದು ಅದು ಇದಾಗತ್ತೆ ಅಂತ ಹೇಳಿ ಹೇಳ್ಬೇಕಾಗತ್ತಲ್ಲ. ಚಕ್ಷುರಭಿಮಾನಿ ಸೂರ್ಯನಿಗೆ ಬೃಹಸ್ಪತಿಯಲ್ಲಿ ಲಯ, ಬೃಹಸ್ಪತಿಗೆ ಇಂದ್ರಾದಿಗಳ ದ್ವಾರ ವಿಷ್ಣುವಿನಲ್ಲಿ ಲಯ. ಇಷ್ಟು ಪಂಚೀಕರಣ ಅಲ್ವಾ? ಸರಿಯಾಗುತ್ತೆ.
ತಾವು ಬಂದು ಈ ಪಂಚೀಕರಣ ರಥೋತ್ಸವದಲ್ಲಿ ಪಾಲ್ಗೊಂಡು ವಿದ್ಯಾಲಯದಿಂದ ತಮಗೆ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ.
ನಮಗೂ ಹೇಳಬೇಕು, ಇದೆಲ್ಲ ನಡೆಸಿಕೊಟ್ಟದಕ್ಕೆ, ನಮ್ಗೆ ಇದೆಲ್ಲ ವಿವರಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.